ನೋಡಿರಿ ಅಕ್ಕಾರ, ನೀವು ಹಿಡ್ಕಂದ್ರಲ್ರಿ ಗೋಲ್ಡ್ ಕಲರ್ ಸ್ಯಾರಿ, ಅದು ಎರಡು ಸಾವಿರ ರೂಪಾಯಿ ರೀ. ಇವ್ರು ತಗೊಂಡ್ರಲ್ಲ ಕೆಂಪುದು, ಅದು ಒಂದೂವರೆ ಸಾವಿರ. ಈಗ ನೀಲಿ ತಗೊಂಡ್ರಲ್ಲ, ಇದು ಎರಡು ಸಾವಿರದ ಐನೂರು ರೂಪಾಯಿ. ಇನ್ನು ಆ ಅಕ್ಕನವ್ರು ತಗೊಂಡಿದ್ದು ನೀಲಿ ಬಣ್ಣದ್ದು, ಅದು ಸಾವಿರ. ಅವ್ರು ತಗೊಂಡಿದ್ದು ಸಾವಿರದ ಒಂಬೈನೂರು ರೂಪಾಯಿ. ಮತ್ತು ಇದೊಂದು ಕೆಂಪುದು ಡಿಸೈನ್ ಡಿಸೈನ್ ತಗೊಂಡ್ರಲ್ಲ, ಅವ್ರದ್ದು ಎರಡು ಸಾವಿರದ ಐನೂರು ರೂಪಾಯಿ.
ಅಯ್ಯ ಯಪ್ಪ, ನೀನೇನು ಬಟ್ಟೆ ರೇಟ್ ಹೇಳಕತ್ತಿ ಏನು ಚಿನ್ನದ ರೇಟ್ ಹೇಳಕತ್ತಿ? ಅಲ್ಲ ಏನಯ್ಯಪ್ಪ, ಈ ಈ ಸೀರೆಗೆ ಇಷ್ಟೊಂದು ರೇಟಾ? ಎರಡು ಸಾವಿರ ಅಂತಿ, ಮೂರು ಸಾವಿರ ಅಂತಿ. ಹಾಂ, ಏ ಆಗಲ್ಲ ಬಿಡು. ಹ್ಞೂ ಏನಯ್ಯಪ್ಪ, ದೀಪಾವಳಿ ಆಫರ್ ಐತಂತಿ, ಮತ್ತೆ ಇಷ್ಟು ರೇಟ್ ಹೇಳ್ತಿಲ್ಲ.
ಏನು ರೀ ಅಕ್ಕಾರ, ಚಿನ್ನದ ರೇಟ್ ಇಷ್ಟೈತೇನು ರೀ? ಬಂಗಾರ ಕೇಳೋಗ್ರಿ, ಎಷ್ಟೈತಿ ಬಂಗಾರದ ರೇಟ್? ಒಂದೊಂದು ಲಕ್ಷ ಮ್ಯಾಲೆ ಆಗೈತೆ ರೀ ಅಕ್ಕಾರ. ಹ್ಞೂ, ಮತ್ತು ಇನ್ನು ಸೀರೆ ರೇಟ್ ಹೋಗಂಗಿಲ್ಲನ್ರಿ? ಅಲ್ರಿ ಅಕ್ಕಾರ, ಆಫರ್ ತೆಗ್ದ ಇಷ್ಟು ಬರುತ್ತೆ ನೋಡಿರಿ. ಹ್ಞೂ, ಇನ್ನೂ ಜಾಸ್ತಿನ ಅದಾವೆ ಸೀರೆ ರೇಟ್. ಇವು ನೀವು ಹಿಡ್ಕಂದ್ರಲ್ರಿ ಗೋಲ್ಡ್ ಕಲರ್ ಕೆಂಪುದು, ಇವು ರೇಷ್ಮೆ ಸೀರೆ ರೀ. ಇನ್ನು ನೀವು ಈಗ ನೀಲಿದು ಹಿಡ್ಕಂದ್ರಲ್ಲ, ಇದು ಇವಾಗ ಟ್ರೆಂಡಿಂಗ್ನಾಗ ಐತ್ರಿ, ಭಾಳ ಎಲ್ಲ ಇಷ್ಟಪಡಕತ್ತಾರ, ರೇಟ್ ಭಾಳ ಐತ್ರಿ ಇದಕ್ಕೆ ನೀಲಿ ಸೀರೆಗೆ. ಮತ್ತು ಇನ್ನು ಅವ್ರು ತಗೊಂಡಿದ್ದು ಸಾವಿರದ ಒಂದೂವರೆ ಸಾವಿರ ಹೇಳೀನಿ ರೀ. ಮತ್ತು ಇದು ಇನ್ನೂ ಮಿಂಚು ಮಿಂಚು ಎಲ್ಲ ಐತ್ರಿ, ಮತ್ತು ಸ್ಟಿಕ್ಕರ್ ಎಲ್ಲ ಬಾರ್ಡ್ರು ಎಲ್ಲ ನಮ್ಗೆ ಜಾಸ್ತಿ ಬಿದ್ದಿರ್ತಾವೆ ರೀ ಅಕ್ಕಾರ. ಮತ್ತು ಅದಕ್ಕೆ ಜಾಸ್ತಿ ಹೇಳಕತ್ತೀನಿ.
ಏನಯ್ಯಪ್ಪ, ಏಯವ್ವ ಕಮಲಕ್ಕ, ಇಷ್ಟೊಂದು ಸೀರೆ ರೇಟ? ಅಲ್ಲ, ನಮ್ದು ಸೀರೆಗೆ ಏನೈತಿ? ಏನಿಲ್ಲ, ಅದು ಏನು ಮಾಮೂಲಿ ಸೀರೆ, ಅದಕ್ಕೋಗಿ ಒಂದೂವರೆ ಸಾವಿರ ಹೇಳ್ತಾನೆ. ಏ ಇಲ್ಲ ಬಿಡಪ್ಪ, ಒಂದು ಐನೂರು ರೂಪಾಯಿ ಹ್ಞೂ ಅಷ್ಟ ಕೊಡ್ತ ನೋಡಿ ನಾನು ಆ ಸೀರೆಗೆ. ಏವ ಕಮಲಕ್ಕ, ಈಕೇನ ಯವ್ವ ಐನೂರು ರೂಪಾಯಿ ಹೇಳಕತ್ತಾಳ? ಅಲ್ಲ, ಒಂದು ಸಾವಿರ ರೂಪಾಯಿ ಕಮ್ಮಿ ಮಾಡ್ಸಕತ್ತಾಳ. ಅಲ್ಲ, ಆ ಸೀರೆಗೆ ಏನಿಲ್ಲ ಬಿಡು ಅದ್ರಾಗ, ಆದ್ರೆ ಈಕೆ ಒಮ್ಮೆದೊಮ್ಮೆಲೆ ಒಂದು ಐನೂರು ರೂಪಾಯಿಗೆ ಬಂದ್ಬಿಟ್ಲಲ್ಲ. ಏ ಯಪ್ಪ, ಅಷ್ಟೆಲ್ಲ ಕೊಡೋಕ್ಕಾಗಂಗಿಲ್ಲ. ಹ್ಞೂನಲೆ ಗೌರಿ, ಅಷ್ಟು ಕೊಡೋಕ್ಕಾಗಲ್ಲ ಬಿಡು. ಆ, ನೋಡಪ್ಪ ಅಣ್ಣ, ಆ, ಇದು ಏನ ಅವರಿಬ್ರು ತಗೊಂಡಾರಲ್ಲ, ಈಕಿ ತಗೊಂಡ್ ಸುಶೀಲಕ್ಕ ತಗೊಂಡಿದ್ದು ಮತ್ತೆ ಆಕಿ ತಗೊಂಡಿದ್ದು, ಆ, ಎರಡು ಸೇರಿ ಸಾವಿರ ರೂಪಾಯಿ, ಸಾವಿರದ ಐನೂರು ರೂಪಾಯಿ ಕೊಡ್ತೀವಿ ನೋಡು. ಅವೆರಡು ಸೇರಿ. ಅವೇನು ಎರಡು ಒಂದೇ ಥರ ಅದಾವು, ಕಲರ್ ಕಲರ್ ಆಟ ಬದ್ಲಿ, ಡಿಸೈನ್ ಸ್ವಲ್ಪ ಬದ್ಲಿ ಅದಾವ ಆಟ. ಸೀರೆ ನೋಡಿ, ಎರಡು ಒಂದ ನಮನಿ ಅದಾವು, ಒಂದ ಬಟ್ಟಿ. ಹ್ಞೂ, ಎರಡು ಒಂದೇ ಥರ ಅದಾವು. ಇನ್ನು ನಮ್ಮ ಜಮೀಲ ತಗೊಂಡಿದ್ದು ಅದು ಒಂದು ಎಷ್ಟು ಹೇಳಿದೆ? ಎರಡು ಸಾವಿರದ ಒಂಬೈನೂರ ಐದುನೂರು ಹೇಳಿದೆಲ್ಲ. ಹ್ಞೂ, ಒಂದು ಸಾವಿರ. ಹ್ಞೂ, ಅಷ್ಟೇ. ಆ ಸೀರೆಗೆ ಅಷ್ಟೂ ಕೊಡಬಾರ್ದು, ಆದ್ರೆ ಹೇಳಕತ್ತೀನಿ ಒಂದು ಸಾವಿರ ಅಷ್ಟ. ಇನ್ನು ಈ ನೀಲಿ ಸೀರೆ ಇದೇನು ಟ್ರೆಂಡಿಂಗ್ ಪಂಡಿಂಗ್ ಅಂದೆಲ್ಲಪ್ಪ, ನೋಡಪ್ಪ, ಅದೆಲ್ಲ ನಮಗೆ ಗೊತ್ತಿಲ್ಲ. ಹ್ಮ್, ನಾವು ಇದಕ್ಕೆ ಕೊಡೋದು ಹ್ಮ್, ಸಾವಿರ ರೂಪಾಯಿ, ಒಂಬೈನೂರು ರೂಪಾಯಿ ಕೊಡ್ತೀವಿ. ಸಾವಿರ ರೂಪಾಯಿನೂ ಇಲ್ಲ, ಒಂಬೈನೂರು ರೂಪಾಯಿ ಕೊಡ್ತೀವಿ. ಇನ್ನು ನೀವು ಎರಡು ಏನದಾವು, ಇವೊಂದು ಸ್ವಲ್ಪ ರೇಷ್ಮೆದಾಗ ಅದಾವು, ಬೇಕಂದ್ರೆ ಎರಡು ಸೇರಿ ಮೂರುವರೆ ಸಾವಿರ ರೂಪಾಯಿ ಕೊಡ್ತೀವಿ ನೋಡು. ಹ್ಞೂ, ಅಷ್ಟ. ಮತ್ತೇನು ಭಾಳ ಹೆಚ್ಚಿಗೆ ಕೇಳಂಗಿಲ್ಲ ನೀನು.
ಏ ಬರಂಗಿಲ್ಲ ರೀ ಅಕ್ಕಾರ. ಅಲ್ರಿ, ನೀವು ಏನು ಎರಡೆರಡು ಸೇರಿ ಒಂದೇ ರೇಟ್ ಹೇಳಕತ್ತೀರಲ್ಲ. ಏ ಆಗಂಗಿಲ್ಲ ರೀ ಅಕ್ಕಾರ. ಅಲ್ಲ, ನಮಗೆ ಅಷ್ಟು ಬಿದ್ದಿರಂಗಿಲ್ಲ. ಏ ಅಷ್ಟು ನಮಗೆ ಲಾಸ್ ಮಾಡ್ಕೊಂಡು ಹೆಂಗೆ ಕೊಡೋಕ್ಕಾಗತ್ತೆ ರೀ ಅಕ್ಕಾರ? ಇಲ್ಲ ಬಿಡ್ರಿ, ಇಲ್ಲ ಇಲ್ಲ, ಬರಂಗಿಲ್ಲ. ಅಷ್ಟೆಲ್ಲ ಕೊಡಂಗಿಲ್ಲ ರೀ. ಏನೋ ನೂರು ಇನ್ನೂರು ಆದ್ರೆ ಕಮ್ಮಿ ಮಾಡ್ತೀನಿ. ನೀವೇನು ರೀ ಅಕ್ಕಾರ, ಸಾವಿರ ಸಾವಿರ ರೂಪಾಯಿ ಎರಡೆರಡಕ್ಕೆ ಸೇರಿಸಿ ಅಷ್ಟು ಕೊಟ್ರೆ ನಮಗೆ ಎಲ್ಲಿಂದ ಲಾಭ ಬರ್ತೈತೆ ರೀ?
ಏ ಯಪ್ಪ, ಬರ್ತೈತಿ ಕೊಡ ಯಪ್ಪ. ನೀನೇನು ಏ ಏ ಏ ಅಲ್ಲ, ಅಷ್ಟು ಓಸ್ ಮಂದಿ ತಗೊಂಡಿವಪ್ಪ, ಮತ್ತೆ ಏಳು ಸೀರೆ ತಗೊಂಡಿವಿ, ಐದು ಜನ ಬಂದು. ಹಾಂ, ನೀನೇನಪ್ಪ ಯಪ್ಪ, ಅಲ್ಲ ಆರು ಸೀರೆ ತಗೊಂಡಿವಿ. ಅಲ್ಲ, ಇ- ಇಷ್ಟು ರೇಟ್ ಹೇಳ್ತಿಯಲ್ಲ ನೀನು. ಹ್ಮ್, ಅಲ್ಲ, ಈ ಸೀರೆಗೆ ಯಾರನ್ನ ಇಷ್ಟು ಕೊಡ್ತಾರ? ಹಾಂ, ಇವೇನೋ ಬಿಡು, ಒಂದು ಸ್ವಲ್ಪ ರೇಷ್ಮೆ ಥರ ಅದಾವು. ಅದಕ್ಕೆ ಒಂದೂವರೆ ಸಾವಿರ ಒಂದೂವರೆ ಸಾವಿರ ಕೊಡ್ತೀವಿ ನೋಡಿ ಎರಡಕ್ಕೆ. ಹ್ಞೂ, ಎರಡು ಸೇರಿಸಿ ಮೂರು ಸಾವಿರ ರೂಪಾಯಿ ಅಷ್ಟ. ಮತ್ತೆ ಜಾಸ್ತಿ ಹೆಚ್ಚಿಗೆ ಕೇಳಂಗಿಲ್ಲ ನೀನು. ನಿನ್ನೇನು ಅವರಿಬ್ರು ತಗೊಂಡಿದ್ವಿ ಅವೇನು ಕಮ್ಮನು ಸೀರೆ ಐನೂರು ರೂಪಾಯಿಗೂ ಕೊಡಲ್ಲ. ಹಾಂ, ಮತ್ತೆ ಹೇಳ್ತಾನ. ಇನ್ನಾಕಿ ಜಮೀಲ್ ತಗೊಂಡಿದ್ದೇನು ಬಾರಿ, ಅದೆಲ್ಲ ಹಳೇ ಕಾಲದ ಸೀರೆ, ಇವಾಗ ಯಾರು ಉಡಲ್ಲ. ಅವ್ರೇನ ಅಂತವ ಉಡ್ತಾರಂತ ಆಕೆ ಅಂತವ್ ತಗೊಂಡಾಳ. ಅದ್ರಾಗ ಟಿಕ್ಕರ್ ಟಿಕ್ಕರ್ ಅಷ್ಟ ಐತಿ. ಒಂದ್ ಎರಡು ಸಲ ಹೋಗಿದ್ವಿ ಅಂದ್ರೆ ಎಲ್ಲ ಕಿತ್ಕೊಂಡ್ ಹೋತೈತಿ ಅಷ್ಟ. ಏ ಯಪ್ಪ, ನೀನು ಕೊಡಂಗಿದ್ರೆ ಕೊಡು, ಇಲ್ಲಾಂದ್ರೆ ಬಿಡು. ನಾವು ಅಷ್ಟು ನೀನು ಹೇಳ್ದಷ್ಟೆಲ್ಲ ಕೊಡೋಕ್ಕಾಗಲ್ಲ. ಮತ್ತು ದೀಪಾವಳಿ ಆಫರ್ ಐತಿ ತಗೋರಿ ಯಾಕಾರ ಅಂತಿ, ಮತ್ತೆ ಇಷ್ಟಿಷ್ಟು ರೇಟ್ ಹೇಳ್ತಪ್ಪ. ಯಾಕೆ ಬರಂಗಿಲ್ಲ? ನಿಮಗೆ ಯಾಕೆ ಲಾಸ್ ಆಗುತ್ತೆ? ಲಾಸ್ ಮಾಡ್ಕೊಂಡು ನೀವು ಬಟ್ಟೆ ವ್ಯಾಪಾರ ಮಾಡ್ತೀರನ? ಅಯ್ಯೋ ಯಪ್ಪ, ನಮಗೆ ಗೊತ್ತೈತೆ ಹೇಳು ಅಣ್ಣ. ಹ್ಞೂ, ಎಲ್ಲ ಕಮ್ಮಿ ಕಮ್ಮಿ ರೇಟಿಗೆ ಕೊಡ್ತಿರ್ತಾರೆ ನಿಮಗೆ ಹೋಲ್ಸೇಲಾಗ. ಇಲ್ಲಿ ಬಂದು ನೀವು ಜಾಸ್ತಿ ರೇಟ ಮಾರ್ತೀರಿ. ಲಾಭ ಇಲ್ದ ನೀವು ಅಷ್ಟೆಲ್ಲ ಮಾರಲ್ಲ. ನಮಗೆ ಇಷ್ಟ ಕೊಡ್ಬೇಕು ನೋಡಪ್ಪ. ನೀ ಕೊಟ್ಟೆ ಅಂದ್ರೆ ಇವಾಗ ನಾ ಊರಾಗ ಹೋಗಿ ಆ, ಇನ್ನೂ ಜಾಸ್ತಿನೇ ಹೇಳ್ತೀನಿ. ನಾವೇನು ಕೊಟ್ಟಷ್ಟು ಹೇಳಲ್ಲ ಬಿಡು. ಊರಾಗೆಲ್ಲ ಮಂದಿಗೆ ಹೇಳ್ತ ನೋಡು, ನಮ್ಮೂರಾಗ ಹೆಣ್ಮಕ್ಳು ಜಗ್ಗಿ ಮಂದಿ ಅದಾರ, ಬಂದು ನಿಮ್ಮ ಅಂಗಡಿಯಾಗ ತಗೋರಿ ಅಂತ ಹೇಳ್ತನ. ಏನಂತಿ?
ಏ ಏನು ರೀ ಅಕ್ಕಾರ, ಅದು ಇದು ಹೇಳ್ತೀರಿ ನೀವು. ಅಲ್ರಿ ಅಕ್ಕಾರ, ಬರಂಗಿಲ್ಲ ರೀ ಅಷ್ಟು. ನಮಗೆ ಲಾಸ್ ಆಗತ್ತೆ ರೀ. ನಾವು ಖರೀದಿ ಮಾಡಿರ್ಬೋದು, ಆದ್ರೆ ಲಾಸ್ ಆಗತ್ತೆ ರೀ ಅಕ್ಕಾರ. ಏನು ಮಾಡ್ಬೇಕು ರೀ ಇವಾಗ? ಕೊಡೋಕೆ ಬರ್ಲಾರ್ದು, ಬಿಡೋಕೆ ಬರ್ಲಾರ್ದು. ಸರಿ ತಗೋರಿ ಅಕ್ಕ, ಆಯ್ತು ಅಕ್ಕಾರ, ತಗೋರಿ. ಮತ್ತು ಇನ್ನೇನು ಮಾಡ್ತೀರಿ? ಮತ್ತು ಎಲ್ಲರಿಗೆ ಹೇಳ್ಬೇಕ್ರಿ ಮತ್ತೆ ಅಕ್ಕಾರ. ನೀವು ಮತ್ತು ನಮಗೆ ಈಗ ಮತ್ತು ಜನಗಳ್ನ ಕಳ್ಸ್ಬೇಕು ನೋಡಿರಿ.
ಚಿಂತೆ ಬಿಡ ಯಪ್ಪ ಅಣ್ಣ, ಚಿಂತೆ ಬಿಡು. ನೀನೇನು ಚಿಂತೆ ಮಾಡಕ್ ನಾವೆಲ್ಲ ಕಳಿಸ್ತೀವಿ. ಹ್ಞೂ, ಅದು ಬಿಡು. ಈಗ ಇಷ್ಟಿಷ್ಟು ರೇಟ್ ನೋಡಪ್ಪ. ಇವೆರಡು ಸೀರೆ ಸೇರಿ ಮೂರು ಸಾವಿರ ರೂಪಾಯಿ, ಇದು ಒಂದು ಸಾ ಒಂಬೈನೂರು ರೂಪಾಯಿ. ಅವರಿಬ್ಬರು ತಗೊಂಡಿದ್ದು ಎರಡು ಸೇರಿ ಒಂದೂವರೆ ಸಾವಿರ, ಇನ್ನು ಹಾಕಿದ್ದು ಸಾವಿರ ರೂಪಾಯಿ ಅಷ್ಟ. ಮುಗೀತು ನೋಡಿ. ಮತ್ತೆ ಇನ್ಯಾಡ ಹೆಚ್ಚಿಗೆ ಮಾತಿಲ್ಲ. ಎಲ್ಲ ಪ್ಯಾಕ್ ಮಾಡಿ ಕೊಟ್ಬಿಡಪ್ಪ. ಹ್ಞೂ, ಎತ್ತಾಗಿರ್ಲಿ, ಎಲ್ಲ ದುಡ್ಡು ಕೊಡ್ರಿ.
ಅದಕ್ಕೆ ನಿಮ್ದು ಜೊತೆಗೆ ಬರಬೇಕು ಗೌರಿದು ಅಕ್ಕ, ಕಮಲಂದು ಅಕ್ಕ. ನೋಡಿ, ನಮಗೆ ವ್ಯಾಪಾರಕ್ಕೆ ಮಾಡೋಕೆ ಬರೋದೇ ಇಲ್ಲ. ಹಾ, ನಮಗೆ ಕೇಳೋಕೆ ಬರೋದೇ ಇಲ್ಲ. ಎಷ್ಟು ಕೇಳ್ತಾರೆ ಅಷ್ಟು ಕೊಟ್ಟು ಬರ್ತೀವಿ ನಾವು.
ಹಂಗಾಲೇ ಮತ್ತೆ ವ್ಯಾಪಾರ ಮಾಡ್ಬೇಕು. ಹ್ಞೂ, ಲೆಕ್ಕ ಚೊಕ್ಕ ಹೇಳಿ ತಗೊಂಬಂದಿಲ್ಲ ಅಂದ್ರ ಸಂಸಾರ ನಡ್ಸಕ್ಕಾಗತ್ತ ನಮ್ಮಂತ ಬಡವರು? ಹ್ಞೂ ಹ್ಞೂ ಸರಿ, ತಾರ ನಡ್ರಿ, ಎಲ್ಲರನ್ನ ಹೋಗಂಬ್ರಿ.